ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 200 ವಿಕೆಟ್ ಪಡೆದು ಆಸೀಸ್ ಧ್ವಂಸ ಮಾಡಿದರು ಬುಮ್ರಾ. ಬುಮ್ರಾ ಆರ್ಭಟಕ್ಕೆ ಆಸೀಸ್ ಇದೀಗ ಧೂಳಿಪಟಾಗಿದೆ. 44 ಇನ್ನಿಂಗ್ ಮ್ಯಾಚ್ಗಳಲ್ಲಿ ನಮ್ಮ ಬುಮ್ರಾ ಅವರು 200 ವಿಕೆಟ್ ಪಡೆದರು. ಈ ಮೂಲಕ ಟ್ರಾವಿಸ್ ಹೆಡ್ ಅವರನ್ನು ಕೂಡ ಇಲ್ಲಿ ಔಟ್ ಮಾಡಿ ಟೆಸ್ಟ್ cricket ನಲ್ಲಿ 200 ವಿಕೆಟ್ ಪಡೆದ ಸಾಧನೆ ಮಾಡಿದರು. ಹೀಗಾಗಿ ಇವರು ಅತಿ ಕಡಿಮೆ ಎವರೇಜ್ನಲ್ಲಿ ಈ ಒಂದು ಸಾಧನೆ ಮಾಡಿದ ಆಟಗಾರರೆನಿಸಿಕೊಂಡರು. 19.5 ಎವರೇಜ್ ಏನಪ್ಪ ಅಂದರೆ ಇವತ್ತು ಟೆಸ್ಟ್ನಲ್ಲಿ ಸದ್ಯಕ್ಕೆ ಈಗ ಆಗಿದೆ. ಅಂದರೆ 20.3 ಎವರೇಜ್ನಲ್ಲಿ ಒಬ್ಬ ಸ್ಟಾರ್ ಆಟಗಾರ ಇದ್ದರು. ಬಟ್ ಅವರ ಒಂದು ದಾಖಲೆ ಇದೀಗ ಉಡಿಸು ಮಾಡಿ ಬೂಮ್ ಬೂಮ್ ಬುಮ್ರಾ ವಿಶ್ವ ದಾಖಲೆ ಬರೆದರು. ಬಟ್ ಈ ಒಂದು ಟೆಸ್ಟ್ ಮ್ಯಾಚ್ನಲ್ಲಿ ಕೂಡ ಪ್ರಮುಖ 4 ವಿಕೆಟ್ ಪಡೆದು team india ಗೆ ನೆರವಾದರು. ಇದೀಗ ಬುಮ್ರಾ ಇದೀಗ ಅಬ್ಬರಕ್ಕೆ ಆಸೀಸ್ ಕಂಪ್ಲೀಟ್ ಆಗಿ ತತ್ತರಿಸಿ ಹೋಗಿದೆ. ಇನ್ನು 105ಕ್ಕೆ 6 ವಿಕೆಟ್ ಇಲ್ಲಿ ಕಳೆದುಕೊಂಡಿದೆ. ಒಂದೆಂಡಲ್ಲಿ ಲೆವಿಸನ್ ಮತ್ತು ಇನ್ನೊಂದು ಎಂಡ್ನಲ್ಲಿ ನಾಯಕ ಪ್ಯಾಟ್ ಕಮಿನ್ಸ್ ಅವರು ಕೂಡ ಇಲ್ಲಿ ಬ್ಯಾಟ್ ಮಾಡ್ತಿದ್ದಾರೆ. ಬಟ್ ನಮ್ಮ team india ಬೇಗನೆ ಆಸೀಸ್ ತಂಡವನ್ನು ಆಲ್ಔಟ್ ಮಾಡಿ ಟಾರ್ಗೆಟ್ ಪಡೆದು ಈ ಒಂದು ಟೆಸ್ಟ್ ಗೆಲ್ಲುವ ಲೆಕ್ಕಾಚಾರದಲ್ಲಿ ಕೂಡ ಇದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಬುಮ್ರಾ ಅವರ ಒಂದು ದೊಡ್ಡ ವಿಶ್ವ ದಾಖಲೆಗೆ ನಮಗೂ ಒಂದು ಸಲ್ಯೂಟ್. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. ಹಾಗೆ ನೀವು ಬುಮ್ರಾ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.